वरहमतुल्लाहि वबरकातुहू। आज अंजुमन इस्लामी कमेटी के अंदर जिम्मेदार हजरात उलमाए कराम वगैरह बैठे हुए हैं। चांद की तस्दीक वगैरह की गई, कहीं भी चांद नज़र नहीं आया। इंशाअल्लाह ईद 11 तारीख बरोज़ जुमेरात के दिन इंशाअल्लाह मनाई जाएगी। आज तरावी होगी। खुश नसीब हैं हम तमाम के अल्लाह ने एक दिन और मौका हमको दिया है। और इसी तरह ईद की नमाज जुमेरात के दिन होगी। अपने अपने मसाजिद से ठीक 8 बजे निकलकर जामिया मस्जिद पहुँचे। जामिया मस्जिद से ठीक 8:30 बजे जमात रवाना होगी ईदगाह के लिए। वक्त पर इंशाअल्लाह जमात खड़ी होगी। तमाम हज़रात वक्त पर जो है ईदगाह पहुँचने की भरपूर कोशिश करें। अस्सलामु अलैकुम वरहमतुल्लाहि वबरकातुहू।
ಸಾಗರ ಸಮಾಜದ ಬಾಂಧವರಲ್ಲಿ ವಿನಂತಿ. ಇವತ್ತಿನ ದಿವಸ ಅಂಜುಮನ್ ಇಸ್ಲಾಂ ಕಮಿಟಿಯ ಕಾರ್ಯಾಲಯದಲ್ಲಿ ಮುದ್ದೇಬಿಹಾಳ ನಗರದ ಮುಸ್ಲಿಂ ಸಮಾಜದ ಗಣ್ಯರು, ಹಿರಿಯರು ಹಾಗೂ ಮೌಲಾನಾಗಳು 29ನೇ ರೋಜಾ ಕುರಿತು ವಿಮರ್ಶೆ ಮಾಡಿದರು. ಏಕೆಂದರೆ ಧಾರ್ಮಿಕ ವಿಷಯದನ್ವಯ ಇಸ್ಲಾಂ ಧರ್ಮದಲ್ಲಿ 30 ದಿನಗಳ ಒಂದು ತಿಂಗಳ ಇದೆ. ಪ್ರತಿ ತಿಂಗಳು 30 ದಿವಸ ಇದೆ. ಈ ಪ್ರಕಾರ ನಾಳೆಗೆ ನಾವು 30ನೇ ರೋಜಾ ಆಚರಿಸುವುದರಿಂದ ಸಾಯಂಕಾಲ ಚಂದ್ರ ನೋಡುವುದು ಅವಶ್ಯಕತೆಯೇ ಇಲ್ಲ. ಮಾರನೇ ದಿನ ಹಬ್ಬ ಅವಶ್ಯವಾಗಿ ನಾವು ಮಾಡಲೇಬೇಕು. 29 ಇವತ್ತು 29 ರೋಜಾಗ ನಾವು ಒಂದು ನಿಯಮದ ಪ್ರಕಾರ ಚಂದ್ರ ದರ್ಶನಕ್ಕೆ ಪ್ರಯತ್ನ ಮಾಡಬೇಕಾಗ್ತದೆ ಇಸ್ಲಾಮಿಕ್ ಅದು ತತ್ವಗಳ ಪ್ರಕಾರ. ಆ ತತ್ವದ ಅನುಸಾರ ನಾವು ಚರ್ಚೆ ಮಾಡಲಿಕ್ಕೆ ಅಕ್ಕಪಕ್ಕದ ನಗರಗಳಲ್ಲಿ ಅಥವಾ ಅಕ್ಕಪಕ್ಕದ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಅಥವಾ ನಮ್ಮ 100 ಕಿಲೋಮೀಟರ್ ಒಳಗಾಗಿ ಎಲ್ಲಾದರೂ ಶಹರ ಪಟ್ಟಣಗಳಲ್ಲಿ ಯಾವುದಾದ್ರೂ ಜವಾಬ್ದಾರಿ ವ್ಯಕ್ತಿ ಚಂದ್ರ ದರ್ಶನ ಮಾಡಿದ್ನಂದ್ರೆ ಅದಕ್ಕೆ ಇಬ್ಬರು ಗವಾಯಿಗಳು ಇದ್ದರೆ ನಾವು ಇಲ್ಲಿ ಹಬ್ಬ ಮಾಡೋದು ಅವಶ್ಯಕತೆ ಆಗ್ತದೆ, ನಮ್ಮಲ್ಲಿ ಲಾಜ್ಮಿ ಆಗ್ತದೆ. ಆ ವಿಷಯ ಕುರಿತು ಚರ್ಚಿಸಲು ಇವತ್ತಿನ ದಿವಸ ಉಲ್ಮಾಯಿ ಕರಾಮ್ಗಳು ಹಿರಿಯರು ಇವತ್ತಿನ ದಿವಸ ಕೂಡಿದ್ರು. ಎಲ್ಲರೂ ಸಮರ್ಪಕವಾಗಿ ಚರ್ಚೆ ಮಾಡಿದರು, ಕೂಲಂಕುಷವಾಗಿ ಚರ್ಚೆ ಮಾಡಿ ಸುತ್ತಿನ ಗ್ರಾಮಗಳಲ್ಲಿ ಸುಮಾರು ತಾಳಿಕೋಟಿ, ಮುದ್ದೇಬಿಹಾಳ, ಹುಬ್ಳಿ, ಆಮೇಲೆ ಬಾಗಲಕೋಟೆ, ಬಿಜಾಪುರ ಇವೆಲ್ಲ ಇಲ್ಲಿ ಫೋನ್ ಹಚ್ಚಿ ಜವಾಬ್ದಾರಿ ಜನರಿಗೆ ನಾವು ಅಂಜುಮನ್ ಕಮಿಟಿಯವರು ಸಂಪರ್ಕಿಸಿ ವಿಚಾರ ಮಾಡಿದಾಗ ಎಲ್ಲಿಯೂ ಚಂದ್ರ ದರ್ಶನ ಯಾರಿಗೂ ಆಗಿಲ್ಲ, ಎಲ್ಲಿಯೂ ಚಂದ್ರ ದರ್ಶನ ಕಂಡಿಲ್ಲ. ಹೆಚ್ಚು ಕಡಿಮೆ ಕರ್ನಾಟಕದಾದ್ಯಂತ ಎಲ್ಲೂ ಕಂಡಿಲ್ಲ. ಮತ್ತು ಬೇರೆ ರಾಜ್ಯಗಳನ್ನು ನಾವು ನಮ್ಮ ಮೌಲಾನಗಳು ಸಂಪರ್ಕ ಮಾಡಿ ನೋಡಿದ್ರೆ ಮದರಸಾಗಳಲ್ಲಿ ಕೇಳಿದ್ರು ಎಲ್ಲಿಯೂ ರಾಜ್ಯದಲ್ಲಿ ವಿಶೇಷವಾಗಿ ಇಲ್ಲಿವರೆಗೆ ಇವತ್ತಿಗೆ 8 ಗಂಟೆ ಆಗಿದೆ, ಇಲ್ಲಿವರೆಗೆ ಚಂದ್ರ ದರ್ಶನ ಆಗಿದ್ದು ಯಾರೂ ನಮ್ಗೆ ಹೇಳಿಕೊಟ್ಟಿಲ್ಲ. ಈ ಪ್ರಕಾರವಾಗಿ ನಾವು ಹಬ್ಬ ಗುರುವಾರ ದಿವಸ 11ನೇ ತಾರೀಕಿಗೆ ಮಾಡಲಿಕ್ಕೆ ನಾವು ನಿಶ್ಚಯ ಮಾಡಿದ್ವಿ. ಏಕೆಂದರೆ ನಾಳೆ ನಾವು ಚಂದ್ರ ದರ್ಶನ ಮಾಡಲಿಕ್ಕೆ ಮಾಡುವುದು ನೋಡುವುದು ಅವಶ್ಯಕತೆಯೇ ಇರುವುದಿಲ್ಲ.
30 ರೋಜಾ ಆದ ನಂತರ ಅದು ಚಂದ್ರದರ್ಶನ ಆಟೋಮೆಟಿಕ್ ಆಗೇ ಇರ್ತದೆ, ಅಲ್ಲಿ ತಿಂಗಳು ಅಂತ್ಯ ಆಗೇ ಇರ್ತದೆ. ನಾವು ಈ ಪ್ರಕಾರ ಗುರುವಾರ ದಿವಸ 11ನೇ ತಾರೀಕಿಗೆ ನಮ್ಮ ನಮ್ಮ ಮಸೀದಿಗಳಿಂದ ಆಯಾ ಓಣಿಯ ಜಮಾತ್ದವರು 8 ಗಂಟೆಗೆ ಸರಿಯಾಗಿ ಅಲ್ಲಿಂದ ತಕ್ಬೀರ್ ಹೇಳುತ್ತಾ ಜಾಮಾ ಮಸೀದಿಗೆ ಅವರು ಜಾಮಾ ಮಸೀದಿಗೆ ರವಾನೆ ಆಗ್ತಾರೆ. ಅಲ್ಲಿಂದ ಬಿಡುಗಡೆ ಆಗಿ ಅವರು ತಕ್ಬೀರ್ ಹೇಳುತ್ತಾ ಅದೊಂದು ಜಾಮಾ ಮಸೀದಿಗೆ ಕೂಡ್ತಾರೆ. ಅಲ್ಲಿಂದ ಸಾಮೂಹಿಕವಾಗಿ ಎಲ್ಲ ಮಸೀದಿಗೆ ಎಲ್ಲ ಜಮಾತ್ದವರು ಕೂಡಿ ಸಾಮೂಹಿಕವಾಗಿ ಅಲ್ಲಿಂದ 8:30 ಗಂಟೆಗೆ ನಾವು ಈದ್ಗಾ ಕಡೆ ಹೊರಡ್ತೀವಿ. ಅಲ್ಲಿಂದ ಅದೇ ತಕ್ಬೀರ್ ಹೇಳುತ್ತಾ ಈದ್ಗಾ ಕಡೆ ಹೋಗುದು. ಸುಮಾರು 9 ಅಥವಾ 8:45 ಗಂಟೆಗೆ ನಾವು ಈದ್ಗಾ ತಲುಪ್ತೀವಿ. ಆದ ನಂತರ ಒಂದು 10-15 ನಿಮಿಷನಾಗ ಪ್ರಯತ್ನ ನಾವು ಎಲ್ಲರೂ ಕೂಡಿ ಸಾಮೂಹಿಕ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ನಿಶ್ಚಯ ಮಾಡಿದ್ವಿ, ನಿರ್ಣಯ ಮಾಡ್ಕೊಂಡಿವಿ. ಆ ಪ್ರಕಾರ ಎಲ್ಲ ಸರ್ವ ಜನಾಂಗದವರು, ಸರ್ವ ಮುಸ್ಲಿಂ ಸಮಾಜದವರು, ವಿಶೇಷವಾಗಿ ಹಿಂದೂ ಬಾಂಧವರು ಕೂಡ ನಮ್ಗೆ ಸಹಕರಿಸಬೇಕು. ಎಲ್ಲರೂ ಮುಸ್ಲಿಂ ಬಾಂಧವರು ತಮ್ಮ ಎಲ್ಲ ಕಾರ್ಯಗಳನ್ನು ಬಿಟ್ಟು ಲಘು 8 ಗಂಟೆಗೆ ತಮ್ಮ ತಮ್ಮ ಮಸೀದಿಯ ಓಣಿಯ ಮಸೀದಿಗಳಲ್ಲಿ ಕೂಡಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಾವು ಸಾಮೂಹಿಕವಾಗಿ ಎಲ್ಲರೂ ಒಂದು ತಕ್ಬೀರ್ ಹೇಳುತ್ತಾ ಹೋಗುವುದು ಅವಶ್ಯ ಅದ. ಆ ಪ್ರಕಾರ ಎಲ್ಲರೂ ಸಹಕರಿಸಿ 8 ಗಂಟೆ ಒಳಗಾಗಿ ಗುರುವಾರ ದಿವಸ ತಮ್ಮ ತಮ್ಮ ಮಸೀದಿಗೆ ಕೂಡಿ ಎಲ್ಲರೂ ಸಹಕರಿಸಬೇಕಾಗಿ ನಾ ಎಲ್ಲರಲ್ಲಿ ಕೇಳ್ಕೊತೀನಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.